ಗೋಪಿ ಅವರೇ, ನೀವು ಬೇಸ್ ಗಿಟಾರಿಸ್ಟ್ ಅಂತ ಹೇಳಿದ್ರಿ.
ಹಾಂ, ಹೌದು.
ಈ ಬೇಸ್ ಗಿಟಾರ್ ಅಂದ್ರೇನು, ಮಾಮೂಲಿ ಗಿಟಾರ್ ಅಂದ್ರೇನು, ಗಿಟಾರ್ಗಳಲ್ಲಿ ಎಷ್ಟು ವಿಧ ಇದೆ?
ಗಿಟಾರಲ್ಲಿ ಸುಮಾರು ಗಿಟಾರ್ಗಳಿದೆ.
ಹ್ಞೂ
Rhythm guitar, 12 string guitar, bass guitar, ಇದು ಕಾಮನ್ನಾಗಿ ಯೂಸ್ ಮಾಡೋದು.
ಹ್ಞೂ
ಲೀಡ್ ಗಿಟಾರ್, ಅದು ಎಲೆಕ್ಟ್ರಿಕ್ದು, ಎಲೆಕ್ಟ್ರಿಫೈಡ್ ಲೀಡ್ ಗಿಟಾರು.
ಹ್ಞೂ
ಇದೆಲ್ಲ ಸ್ಟ್ರಿಂಗ್ ಇನ್ಸ್ಟ್ರೂಮೆಂಟಿಗೆ ಸೇರೋದು ಗಿಟಾರ್ ಇದರಲ್ಲಿ.
ಹ್ಞೂ
ನಾವು ಫಸ್ಟ್ ಕಲ್ತಿದ್ದು ರಿದಮ್ ಗಿಟಾರ್.
ಹ್ಞೂ ಹ್ಞೂ
ಅಂದರೆ ಅದರಲ್ಲಿ ಹಾಡು ಗೀಡು ನುಡ್ಸಲ್ಲ, ಬರೀ ಕಾರ್ಡ್ಸ್ ಅಂತಿರುತ್ತೆ.
ಹಾಂ
C major, D major, E major, ಬರೀ ಕಾರ್ಡ್ಸ್ ಅಂದರೆ ರಿದಮ್ ಅದು.
ಹ್ಞೂ
ಈ ತಬಲಾ ರಿದಮ್ಸು ಡ್ರಮ್ಸ್ ಏನು ನುಡಿಸ್ತಾರೆ ಅದು ತಕ್ಕ ಜೊತೆಗೆ ಚಂಗ ಚಕ್ಕ ಚಂಗ ಏನು ತಾಳ ಇರುತ್ತೆ ಅದಕ್ಕೆ ನುಡಿಸೋದು.
ಅದ್ರ ಜೊತೆ ಮಿಕ್ಸ್ ಆಗುತ್ತೆ. ಹ್ಞೂ
ಲೀಡ್ ಗಿಟಾರ್ ಅಂತಿರುತ್ತೆ. ಲೀಡ್ ಗಿಟಾರಲ್ಲಿ ಎಲ್ಲ ನೋಟ್ಸ್ಗಳು, ಈಗ ಏನು ಲೀಡ್ ಬೇಕು ಟಾ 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 ಇದೆಲ್ಲ ನುಡಿಸೋದು ಲೀಡ್ ಗಿಟಾರ್.
ಹ್ಞೂ ಹ್ಞೂ
ಕ್ಲಾಸಿಕಲ್ ಗಿಟಾರ್ ಅಂತೊಂದಿದೆ.
ಹ್ಞೂ
ಇದರಲ್ಲಿ 12 ಸ್ಟ್ರಿಂಗ್ ಗಿಟಾರಲ್ಲಿ ನಾವೇನು ಸಿತಾರು ಸರೋಡ್ ಜೊತೆ ಕಾಂಬಿನೇಷನ್ ಜೊತೆಗೆ ಈ ಎರಡು ಗಿಟಾರು ಜೊತೆಗೆ ನುಡಿಸ್ತಾರೆ.
ಹ್ಞೂ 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 ಹ್ಞೂ
ಆ ರಿಚ್ನೆಸ್ ಸಿತಾರ್ ಜೊತೆಗೆ 12 ಸ್ಟ್ರಿಂಗ್ ಮ್ಯಾಚ್ ಆಗುತ್ತೆ, ಸರೋಡ್ ಜೊತೆ ಕ್ಲಾಸಿಕಲ್ ಗಿಟಾರ್ ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನೆಲ್ಲ ಬಂದಮೇಲೆ ಒಂದು ಬೇಸ್ ಗಿಟಾರ್ ಮಾತ್ರ. ಈಗ ಒಂದು ಹಾಡಿಗೆ 4 ರಿದಮ್ ಗಿಟಾರ್ ನುಡಿಸ್ಬೋದು, ಸೌಂಡಿಂಗ್ ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಬೇರೆ ಗಿಟಾರೆಲ್ಲ ಒಂದು ಎರಡೆರಡು ಯೂಸ್ ಮಾಡ್ಬೋದು, ಬಟ್ ಬೇಸ್ ಗಿಟಾರ್ ಎರಡು ಯೂಸ್ ಮಾಡೋಕ್ಕಾಗಲ್ಲ, ಒಂದೇ.
ಒಂದೇ,
Because it is the backbone of the music.
Music.
ಅಂದರೆ ಈಗ ನೀವು ಏನೇ ಹಾಡು ಹಾಕಿದ್ರು ಸಬ್ ಊಫರೆಲ್ಲ ಬೇಸ್ ಕೇಳಿಸುತ್ತಲ್ಲ, ಲೋ ಟೋನ್ ಕೇಳಿಸುತ್ತಲ್ಲ ಒಂದು ಕೆಳಗಡೆ low frequency, that is called bass guitar.
ಹ್ಞೂ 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 Bass guitar.
ಇದರಲ್ಲಿ ತುಂಬ ಜನ ಕಮ್ಮಿ ಕಲಿಯೋದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ತಬಲಾ, ಡ್ರಮ್ಸು, ರಿದಮ್ ಗಿಟಾರ್ದು, ಪಿಯಾನೋ ಕಾರ್ಡ್ ವರ್ಕೆಲ್ಲ ಚೆನ್ನಾಗಿ ಗೊತ್ತಿರಬೇಕು.
ಹ್ಞೂ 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 ಹ್ಞೂ
ಇದು ಗೊತ್ತಿದ್ದರೆ ತುಂಬ ಈಸಿಯಾಗಿ ಅದನ್ನು ನುಡಿಸ್ಬೋದು.
ಹ್ಞೂ
ಡೈರೆಕ್ಟಾಗೂ ಕಲಿಬೋದು ನಾಲೆಡ್ಜ್ ಇದ್ದವರು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗಿದೆಲ್ಲ ಇದ್ದಿದ್ದರಿಂದ ನನಗೆ ಬೇಸ್ ಗಿಟಾರ್ ಮೇಲೆ ಇಂಟ್ರೆಸ್ಟ್ ಬಂತು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಇಟ್ಕೊಂಡ್ಮೇಲೆ ನಾನು ಬೇರೆ ಇನ್ಸ್ಟ್ರೂಮೆಂಟ್ಗೆ ಹೋಗಲಿಲ್ಲ. ಬೇರೆ ಗೊತ್ತಿದ್ರು ಈಗ ತುಂಬ ವರ್ಷ ಆಗೋಯ್ತು, ಕೈ ಓಡಲ್ಲ. ಇದೊಂದೇ ಇನ್ಸ್ಟ್ರೂಮೆಂಟು. ರಿದಮ್ ಗಿಟಾರ್ ಕಂಪೋಸಿಂಗ್ ಹೋಗಿ ಹೋಗಿ ಅಷ್ಟು ವರ್ಷದಿಂದ ಅವೆರಡು ಮಾತ್ರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ.
ನಿಮ್ಮ ಅಣ್ಣ ಸುದರ್ಶನ್ ಅವ್ರನ್ನ ನಾವು ಇಂಟರ್ವ್ಯೂ ಮಾಡಿದಾಗ ಅವರು ಹೇಳ್ತಾಯಿದ್ರು, ನಾವು ಆರಂಭದಲ್ಲಿ ಯಾವ ನೊಟೇಷನ್ಸು ಗಿಟೇಷನ್ಸು ಬರ್ಕೊಳ್ಳೋದು ಇವೆಲ್ಲ ನಮಗೇನೂ ಗೊತ್ತಿಲ್ಲ, ಆರ್ಕೆಸ್ಟ್ರಾ ಅಂದರೆ ನಾವು ಕೇಳಿದ್ದು ಹಾಡುಗಳನ್ನು ನಾವು ಮತ್ತೆ ರೀಪ್ರೊಡ್ಯೂಸ್ ಮಾಡೋದು ಅಷ್ಟೇ, ಅದು ನಮಗೆ ಹೇಗೋ ಬಂದ್ಬಿಟ್ಟಿತ್ತು, ಮಾಡ್ತಾಯಿದ್ವು ಅಷ್ಟೇ ಬೈ ಪ್ರಾಕ್ಟೀಸಿಂದ ಅಂತ ಹೇಳ್ತಾಯಿದ್ರು. ನಿಮ್ಮ ಅನುಭವ ಹೇಗಿದೆ?
ನಂದು ಅದೇ ಅವ್ರದ್ದು ಏನು ಹೇಳಿದ್ನೋ ಅದೇ.
ಹೌದು,
ಯಾಕೆಂದರೆ ನಮ್ಮ ಕಾಲದಲ್ಲಿ ಟೇಪ್ ರೆಕಾರ್ಡ್ರು ಅದು ಇದು ಏನು ಇರಲಿಲ್ಲ ನಮ್ಮ ಮನೇಲಿ.
ಹಾಂ, ಹ್ಞೂ,
ನಮ್ಮ ತಂದೆ ಯಾವುದೋ ಕ್ಲಾಸಿಕಲ್ಗೆ ಅಂತ ಯಾವುದೋ ಒಂದು ಗ್ರೆಂಡಿಕ್ ಸ್ಪೂಲ್ ಅಂತ ಬರೋದಾಗ, ನಾವು ಹುಡುಗರಾದಾಗ ಹೇಳ್ತಾ ಇರೋದು.
ಹೌದು ಹೌದು, ಹಾಂ ಹಾಂ,
ನಾವು ಗಿಟಾರೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಈ ಸಿನಿಮಾ ಅಡುಗೆ ಹೆಂಗೆ ಅಂದರೆ ಇಲ್ಲ ಮನೇಲಿ.
ಹ್ಞೂ ಹ್ಞೂ ಹ್ಞೂ,
ಆಗ ಬುಧವಾರ ಬುಧವಾರ 8 ಗಂಟೆಗೆ ಬಿನಾಕ ಗೀತ್ಮಾಲ ಅಂತ ಬರೋದು.
ಹೌದು,
ಅಲ್ಲಿ ಹಿಂದಿ ಹಾಡುಗಳು ಬರೋದು 1 ಅವರ್ ಅಮಲ್ ಸ್ವಾಮಿ.
ಹ್ಞೂ ಹ್ಞೂ
ಅದು ಹಾಕ್ಕೊಂಡು ಕೂತ್ಕೊಳ್ಳೋವು, ಕೂತ್ಕೊಂಡು ಕೇಳಿಸ್ಕೊಳ್ಳೋದು, ಗಿಟಾರ್ ಪಕ್ಕದಲ್ಲೇ ಇಟ್ಕೊಂಡು ಚಿನ್ ಜಿನ್ ಜಿನ್ ಹಾಡು ಮುಗಿದೋಗೋದು.
ಹ್ಞೂ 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 ಹ್ಞೂ,
ಒಂದು ಪಲ್ಲವಿ ಕೂಡ ಕಲ್ತಿರಲ್ಲ.
ಹಾಂ
ನೆಕ್ಸ್ಟ್ ಬುಧವಾರ ರಿಪೀಟ್ ಬರೋದು 2 ವಾರಕ್ಕೆ, ಇನ್ನೆರಡು ವಾರ ಕಾಯ್ತಾ ಕೂತಿರೋದು.
ಹಾಂ ಹಾಂ ಹಾಂ
ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ನಮ್ಗೆ ಬರೆಯೋಕ್ಕೆ ಗೊತ್ತಿರಲಿಲ್ಲ, ಒಳ್ಳೆ ಮೇಷ್ಟ್ರುಗಳಿರಲಿಲ್ಲ.
ಹಾಂ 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 ಹಾಂ,
ನಾನು ಸ್ವಲ್ಪ ಹೋಗಿ ಅದೇ ಹೇಳಿದ್ನಲ್ಲ, ಲಲಿತಾ ಮೇಡಮ್ ಹತ್ರ ಒಂಚೂರು ಅಂದರೆ ಅವರು ಇದೇ ಥರ ಗಿಟಾರ್ ಹೇಳ್ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಪರ್ಫೆಕ್ಟಾಗಿ ಬರ್ಕೊಂಡು ಮಾಡಿಕೊಂಡೆಲ್ಲ ಬರಲಿಲ್ಲ, ಕೇಳ್ಕೊಂಡೇ ಕಲ್ತ್ಕೊಂಡ್ಬಂದ್ವಿ.
ಹ್ಞೂ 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 ಹ್ಞೂ
ಅಂದರೆ ಒಂದ್ಸಲ ಕೇಳಿದ ತಕ್ಷಣ ಕರೆಕ್ಟಾಗಿ. ಆಮೇಲೆ ಇದು ನಮ್ಮ ಸಿನಿಮಾಗೆ ಎಲ್ಲ ರೆಡಿ ಆಗೋಕ್ಕೆ ಮುಂಚೆ ಒಂಥರ ಮೈಂಡಲ್ಲಿ ಸೆಟ್ಲಾಗಿ ಬರೀ ಕೇಳ್ಕೊಂಡು ಕೇಳಿಕೊಂಡು ಇದಂದರೆ ಕಾರ್ಡ್ ಹೆಸ್ರೇನು, ಈ ಕಾರ್ಡ್ ಹೆಸ್ರೇನು, ಇದೇನು ಅಂತ ಹಂಗೆ ಹಂಗೆ ಸ್ವಲ್ಪ ಸ್ವಲ್ಪ ಕಲಿತು ಕಲಿತು ಪಕ್ಕದಲ್ಲಿ ಎಕ್ಸ್ಪೀರಿಯನ್ಸ್ ಇರೋರ ಜೊತೆ ನೋಡಿ ನೋಡಿ ಚಾರ್ಟ್ ಬರೆಯೋದು ಕಲ್ತ್ಕೊಂಡ್ವಿ.
ಹ್ಞೂ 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 ಹಾಂ ಹಾಂ,
ಸಿನಿಮಾಗೆ ಹೋಗಿ ವಿಜಯ್ ಭಾಸ್ಕರ್ ಎಲ್ಲ ಹೋದ್ಮೇಲೆ ಚಾರ್ಟ್ ನುಡ್ಸೋದು ಬೇಸ್ ಗಿಟಾರ್, ಹಂಗೆ ನೊಟೇಷನ್ ಕಲ್ತ್ವಿ.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲ ಮಾಸ್ಟ್ರ್ ಹತ್ರ 2 ವರ್ಷ ವೆಸ್ಟರ್ನ್ ನೊಟೇಷನು ಅರೇಂಜ್ಮೆಂಟ್.
ಹ್ಞೂ ಹ್ಞೂ
ಆಮೇಲೆ ಏನು ಸುಮಾರು ವರ್ಷ ಆದಮೇಲೆ ಇದನ್ನು ನಾವು ಕಲಿಯೋಕ್ಕೆ 15-20 ವರ್ಷ ತೊಗೊಂಡ್ವಿ, ಆದಮೇಲೆ ಕಲ್ತಿರೋದು.
ಹ್ಞೂ ಹ್ಞೂ
ಈಗ ಅದೆಲ್ಲ ಕಲ್ತಾಗಿ ಈಗ ವಯಸ್ಸಾಗಿ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಞೂ ಹ್ಞೂ,
ಇನ್ನೊಂದು ವಿಷಯ ಒಂದು ಹೇಳೋದು ಅಂತ ಮರ್ತಿದ್ದೆ.
ಹೇಳಿ ಹೇಳಿ.
hamsaleka ಅವರಿಗೆ ಒಂದು ಆಸೆ ಇತ್ತು, ಏನು Karnataka ದಲ್ಲಿ ಇಷ್ಟೆಲ್ಲ ಇದೆ, ಎಲ್ಲ ಇದೆ, ಸಂಕೇತ ಓಪನ್ ಆಗಿದೆ, ಇಲ್ಲೇ ಇಲ್ಲಿ ಮ್ಯೂಸಿಷಿಯನ್ನ ಸೇರಿಸಿ ಒಂದು ಸಂಘ ಮಾಡಬೇಕು ನಾವು.
ಹ್ಞೂ ಹ್ಞೂ,
ಫಸ್ಟ್ ನಾವೇ ಅಲ್ಲಿ ಅವ್ರ ಹತ್ರ ಚಂದ್ರು ಅಂತ ಒಬ್ಬರಿದ್ದರು, ನಾವು 4-5 ಜನ ಕೂತ್ಕೊಂಡು ಆಯ್ತು ಏನು ಸಂಗೀತ ಸಂಘ ಅಂತ ರಿಜಿಸ್ಟರ್ ಮಾಡಿಸ್ತೀವಿ, ಸಂಸಂ.
ಸಂ ಸಂ.
ಅದಕ್ಕೆ ಎಲ್ಲಿಂದ ಆಗ ಇದ್ದಿದ್ದು, ಅದಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ, 1.5 ಲಕ್ಷ ಖರ್ಚಾಯಿತು.
ಹ್ಞೂ ಹ್ಞೂ
ಅವರು ಒಂದು ಪಿಕ್ಚರ್ಗೆ 1 ಲಕ್ಷ ಯಾವುದೋ ಅಡ್ವಾನ್ಸ್ ತೊಗೊಂಡಿದ್ರು, ತೊಗೊಬಂದು ಕೊಟ್ಟರು.
ಹ್ಞೂ
ಅಂದೆ 1, 1.5 ಆಗತ್ತೆ ಸರ್, ಇಷ್ಟು ದೊಡ್ಡ ಪ್ರೋಗ್ರಾಮ್ ಬೇರೆ ಹಮ್ಮಿಕೊಂಡ್ಬಿಟ್ಟಿದ್ದೀರಾ, ಟ್ರೈನಲ್ಲಿ ravichandran ಬರೋದು, ರೈಲಲ್ಲಿ ಇಷ್ಟು ಡ್ಯಾನ್ಸು ಪ್ರೋಗ್ರಾಮು, ಅಣ್ಣವ್ರು ಬೇರೆ ಬರ್ತಾರೆ, Raj Kumar ಅವರು ಉದ್ಘಾಟನೆಗೆ, ಆದರೆ ಆಯಿತು ಮಾಡಿಬಿಡೋಣ ಕಣೋ ಅಂತ ಸಂಗೀತ ಹೋಗ್ಬೋದು.
ಹ್ಞೂ
ಅದು ಓಪನ್ ಆದಮೇಲೆ ನಂಬ್ತಿರೋ ಬಿಡ್ತಿರೋ 250 Karnataka ದಲ್ಲಿರೋ ಬೆಸ್ಟ್ ಆರ್ಟಿಸ್ಟ್ಗಳು ಸಂಘಕ್ಕೆ ಸೇರಿಕೊಟ್ರು.
ಹ್ಞೂ ಹ್ಞೂ
ಒಂದು ವರ್ಷ ತುಂಬ ಚೆನ್ನಾಗಿ ನಡೀತದ್ರೆ,
ಹೌದು.
2 ವರ್ಷ ನಡೆಸ್ತೀವಿ. ಆಮೇಲೆ ನಾವೇ ಅವರೇ ಪ್ರೆಸಿಡೆಂಟು, ನಾವೇ ವೈಸ್ ಪ್ರೆಸಿಡೆಂಟು, ನಾವೇ ಸೆಕ್ರೆಟ್ರಿ ಅಂದರೆ ಸಂಘ ಅಂತ ಓಪನ್ ಆದಮೇಲೆ ಅಲ್ಲೆಲ್ಲರಿಗೂ ಅವ್ರಿಗೂ ಆಸೆ ಇರುತ್ತೆ, ನಾವು ಪ್ರೆಸಿಡೆಂಟ್ ಆಗಬೇಕು, ನಾವು ನಡೆಸ್ಬೇಕು ಅಂತ.
ಹ್ಞೂ ಹ್ಞೂ ಹೌದು.
ಅಲ್ಲಿಂದ ಬಿಟ್ಕೊಟ್ವಿ.
ಹ್ಞೂ
ಆ ಬಿಟ್ಕೊಟ್ಟ ಮೇಲೆ ಒಂದು 4 ವರ್ಷ 5 ವರ್ಷ ಒಂದು ಸ್ವಲ್ಪ ನಡೀತು.
ನಡೀತು.
ಆಮೇಲೆ ಹಂಗೆ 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 ಡಿಸಾಲ್ವ್ ಆಗೋಯ್ತು.
ಹ್ಞೂ ಹ್ಞೂ
ಈಗ ತಿರ್ಗಾ ಅದನ್ನ ರೀ ರಿಜಿಸ್ಟ್ರ್ ಮಾಡಿಸಿದ್ದಾರೆ
ಹ್ಞೂ ಹ್ಞೂ
ಅಂತಿದ್ದೀವಿ, ನೋಡೋಣ ಮುಂದಕ್ಕೆ ಏನಾಗುತ್ತೆ.
ಹ್ಞೂ
ಅವರೊಂದು ಆಸೆ ಇತ್ತು, ಅದು ಮಾಡಿದ್ರು.
ಹ್ಞೂ
5-6 ವರ್ಷ ಚೆನ್ನಾಗೂ ಮಾಡಿದ್ವಿ. ಅದರಿಂದ Karnataka ದಲ್ಲಿ ಒಂದು 300 ಜನಕ್ಕೆ ಕಲಾವಿದರಿಗೆ ಒಳ್ಳೆ ಕೆಲಸ ಸಿಕ್ತು.
ಹ್ಞೂ ಹ್ಞೂ
ಅವ್ರನ್ನೆಲ್ಲ ಯೂಸ್ ಮಾಡಿ ಒಂದು ravichandran picture re recording ಬರೀ ನಮ್ಮ ಕನ್ನಡದವ್ರನ್ನೇ ಇಟ್ಕೊಂಡು ಪಿಕ್ಚರ್ ರೀ ರೆಕಾರ್ಡಿಂಗ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಇದೆಲ್ಲ ಕ್ರೆಡಿಟ್ ಅವ್ರಿಗೆ ಹೋಗಬೇಕು.
ಬಹಳ ಕನಸುಗಳಿದೆ ಅವರಿಗೆ. ಒಂದು ನಾಟಕ ಚಾವಡಿ ಅಂತ ಮಾಡಬೇಕು ಅಂತ ಹೇಳಿ ಅದನ್ನು ಬಹಳ ಪ್ರಯತ್ನ ಪಟ್ಟರು.
ಹೌದು,
ಒಂದು ಜಾಗ ನೋಡಿ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಬೇಕು, ಅಲ್ಲಿ ಪ್ರತಿ 365 ದಿವಸನೂ ನಾಟಕ ನಡೀತಾ ಇರಬೇಕು.
ನಾಟಕ ನಡಿಬೇಕು ಅಂತ.
ಯಾಕೆಂದರೆ ಸಿನಿಮಾಗೆ ನಾಟಕನೇ ಬೇಸು.
ಹೌದು
ಅದೇ ರೀತಿಯಲ್ಲೇ ಅವರು ಸಂಗೀತ ಕಲಾವಿದರ ಸಂಘ ಕಟ್ಟಿದ್ದು, ಸಂಸಂ.
ಹೌದು ಹೌದು
ಸಂಸಂ ನಾಟಕ ಚಾವಡಿ, ಈ ರೀತಿ ಸಾಕಷ್ಟು ಕನಸುಗಳಿತ್ತು. ಕೊನೆಗೂ ಈಗ ದೇಸಿ ಒಂದು ಕನಸು ನನಸಾಗಿದೆ.
ಮಾಡ್ತಾ ಇದ್ದಾರೆ.
ಆಮೇಲೆ hamsaleka ಅಂದ ತಕ್ಷಣ ಅವರು ಯಾವುದೋ ವಿವಾದಾತ್ಮಕವಾದ ಹೇಳಿಕೆಯನ್ನು ಕೊಡ್ತಾರೆ, ಅವರಿಗೆ ಹಾಗೆ ಅವ್ರಿಗೆ ಹೀಗೆ ಅಂತ. ನಮ್ಮಲ್ಲೇ ಅವ್ರ ಬಗ್ಗೆ ಕುರಿತಾಗ ನಾವು ಸಂಚಿಕೆ ಮಾಡಿದಾಗ ಅಲ್ಲಿ ಅವ್ರನ್ನ ಪ್ರೀತಿಸೋರು ಇದ್ದಾರೆ, ದೇವರು ಅಂತ ಪ್ರೀತಿಸೋರು ಇದ್ದಾರೆ, ಕೆಲವರು ದ್ವೇಷ ಮಾಡೋರು ಇದ್ದಾರೆ, ವಿನಾಕಾರಣ ಟೀಕೆ ಮಾಡೋರು ಇದ್ದಾರೆ. ಇದೆಲ್ಲ ಗೊತ್ತಾಗ್ಬೇಕು ಅವರಿಗೆ. ಬರೀ ಕನ್ನಡದವ್ರನ್ನ ಇಟ್ಕೊಂಡು ಒಬ್ಬ ravichandran ಒಂದು ಸಿನಿಮಾಗೆ ಅವರು ಕಂಪೋಸಿಂಗ್ ಮಾಡಿದ್ದಾರೆ ಅಂದರೆ ಅದು ಒಂದು ಸಾಧನೆ ಅಲ್ವಾ?
ಹೌದು, ಸಾಧನೆ. ಹೌದೌದು, ತುಂಬ ಕಷ್ಟ.
ಯಾಕೆಂದರೆ ಮದ್ರಾಸ್ನಲ್ಲೇ ಚಿತ್ರರಂಗ ಇದ್ದಿದ್ದು, Karnataka ಕ್ಕೆ ಬರಬೇಕಾದ್ರೆ ಎಷ್ಟೋ ಜನ ಎಷ್ಟೆಷ್ಟೋ ರೀತಿಯಲ್ಲಿ ಹೋರಾಟ ಮಾಡಿದ್ರು. ಬರೋದೇನೋ ದೊಡ್ಡ ವಿಷಯ ಅಲ್ಲ, ಬಂದ ಮೇಲೆ ಇಲ್ಲಿ ಎಲ್ಲ ವ್ಯವಸ್ಥೆ ಇರಬೇಕಲ್ಲ. ಅದಕ್ಕಾಗಿ ಯಾರೋ ಒಬ್ಬರು Studio ಕಟ್ಟಿದ್ರು, ಮತ್ತೆ ಯಾರೋ ರೆಕಾರ್ಡಿಂಗ್ Studio ಮಾಡಿದ್ರು, ಇನ್ನೊಬ್ರು ಯಾರೋ ಮತ್ತೇನೋ ಮಾಡಿದ್ರು. ಇದೆಲ್ಲ ಆಗಿದ್ದರಿಂದ ತಾನೇ ಕನ್ನಡ ಚಿತ್ರರಂಗ ಬೆಳೆದಿರೋದು.
ಇನ್ನೂ ಒಂದು ಮಾಡಿದ್ರು Karnataka ದಲ್ಲಿ ಮೂಲೆ ಮೂಲೆ ತನಕ ಕಾರಲ್ಲಿ 15 ದಿನ ಟೂರ್ ಹೋದ್ವಿ.
ಹ್ಞೂ ಹ್ಞೂ
ಹಂಸಬಾವಿ, ಬೆಳಗಾಮು, ಬೆಳಗಾಂ ಇಂಟೀರಿಯರ್ಸು, ಅಲ್ಲಿ ಒಂದೊಂದು ಸ್ಕೂಲಲ್ಲಿ ಸೇರಿಸಿ ಸೇರಿಸಿ ಎಷ್ಟು ಹಾಡೋರ್ದೆಲ್ಲ ಅಡ್ರೆಸ್ಗಳು ತೊಗೊಂಡು ಹಳ್ಳಿಗಳಲ್ಲಿ ಯಾವುದೋ ಮ್ಯೂಸಿಕ್ಕು ಪಾಪ ಕೇಳಿದ ತಕ್ಷಣ ಚೆನ್ನಾಗಿರೋದು ವಾಯ್ಸು, ಇವ್ರನ್ನೆಲ್ಲ ಸೇರಿಸಿ ಒಂದಿನ ಪ್ರಸಾದ್ ಸ್ಟುಡಿಯೋಲಿ ಆಡಿಷನ್ ಇಟ್ವಿ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಕಾಗದಗಳು ಬರೆದು ಫೋನ್ ಇದ್ದರೆ ಫೋನ್ಗಳು ಮಾಡಿ 1800 ಜನ ಬಂದರು.
ಹ್ಞೂ
1800 ಜನದ್ದು ಆಡಿಷನ್, ಎಲ್ಲರದ್ದು ಒಂದೊಂದು ಪಲ್ವಿ ರೆಕಾರ್ಡ್ ಮಾಡಿ ಅವ್ರದ್ದೆಲ್ಲ ಅಡ್ರೆಸ್ ತೊಗೊಂಡು ಅವ್ರಿಗೆ ಊಟ ತಿಂಡಿ ಏರ್ಪಾಡೆಲ್ಲ ಹಂಸಲೇಖನೇ ಮಾಡಿದ್ದು.
ಹ್ಞೂ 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 ಹ್ಞೂ
ಅದೊಂದು ರೆಕಾರ್ಡ್ ಇದೆ ಅಲ್ಲಿ ಪ್ರಸಾದ್ ಸ್ಟುಡಿಯೋಲಿ ಎಲ್ಲ ಮಾಡಿ. ಈಗ ರಾಜೇಶ್ ಕೃಷ್ಣ, ಹೇಮಂತು, ನಂದಿತಾ, ಅನುರಾಧ ಭಟ್ಟು ಇವರೆಲ್ಲ ಚೇತನ್ನು, ಅನೂಪು ಎಲ್ಲ ಈ ಸ್ಕೂಲಿಂದನೇ ಬೆಳೆದವರು.
ಹ್ಞೂ ಹ್ಞೂ
ಈ ಸ್ಕೂಲಿಂದ ಬಂದವರೆಲ್ಲ ಸಿಂಗರ್ಸ್ ಮಾತ್ರ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ನಿರ್ದೇಶಕರದು ರೈಟರ್ಸ್ದು ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
Music ಸೆಕ್ಷನ್ ನಮ್ಮ ಕಡೆ ಇದ್ದಿದ್ದರಿಂದ ಇವನ್ನೆಲ್ಲ ಬರೋರು.
ಹ್ಞೂ
ಯಾರೇ ಬಂದ್ರೂ ದಿನಕ್ಕೆ 3 ಜನ ಬರೋರು ಆಡಿಷನ್ಗೆ.
ಹ್ಞೂ ಹ್ಞೂ
ಸಾರ್ ನಾವು ಆಡಿ ಅಲ್ಲಿ ಹೋಗಿ ಗೋಪಿನ ತೀರ್ತಾನೆ ಹೋಗಿ ಆಡಿಸಿ, ಒಂದು ರೆಕಾರ್ಡ್ ಮಾಡಿ, ಯಾರನ್ನೂ ಬೇಡ ಅಂತಿರಲಿಲ್ಲ.
ಹ್ಞೂ ಹಾಂ
ಅವ್ನಿಗೆ ಹಾಡೋಕ್ಕೆ ಬರುತ್ತೋ ಬಿಡುತ್ತೋ ಮೈಕ್ ಮುಂದೆ ರೆಕಾರ್ಡ್ ಮಾಡಿ ಅವನ ಅಡ್ರೆಸ್ ತೊಗೊಂಡು ಫೋನ್ ನಂಬರ್ ತೊಗೊಂಡು ಕಳಿಸ್ಬೇಕು.
ಹ್ಞೂ ಇಟ್ಕೋ ಅಂತ.
ನಮ್ಮ ರೆಕಾರ್ಡಿಂಗ್ ಹಾಕೋವಾಗ ಮಧ್ಯಾಹ್ನ ಬ್ರೇಕಲ್ಲಿ ಇಲ್ಲ ಅಂದರೂ ಒಂದಿಬ್ಬರದು ಒಂದೊಂದು ಪಲ್ವಿ ರೆಕಾರ್ಡ್ ಮಾಡೋದು.
ಹ್ಞೂ ಹ್ಞೂ
ಪಾಪ ಯಾವ್ದು ಚಿತ್ರದುರ್ಗದಿಂದ, ಶಿವಮೊಗ್ಗದಿಂದ, ಬಳ್ಳಾರಿಯಿಂದೆಲ್ಲ ಬರೋರು.
ಹ್ಞೂ ಹ್ಞೂ
ಬಂದರು ಕೆಲವ್ರದ್ದು ಅದ್ಭುತವಾಗಿರೋದು ವಾಯ್ಸು.
ಹ್ಞೂ ಹ್ಞೂ
ಅವ್ನಿಗೆ ಬರ್ಕೊಳಕ್ಕೆ ಬರದೇ ಇರ್ಬೋದು, ಸಂಗೀತದ ಸ್ವರಗಳು ಗೊತ್ತಿರ್ಬೋದು, ಅದ್ಭುತವಾದ ವಾಯ್ಸು.
ಹಾಂ ಹ್ಞೂ
ಹೇಳಿದ್ರೆ ಕೆಲವರು ಇಮ್ಮಿಡಿಯೇಟಾಗಿ ರೈಟಿಂಗ್ ಏನು ಬೇಡ, ಕೇಳಿದ ತಕ್ಷಣ ಮೈಂಡಲ್ಲಿ ರಿಪೀಟ್ ಮಾಡೋರು.
ಹ್ಞೂ ಹೌದು.
ಅದೇ ಬೇಕಾಗಿದ್ದು.
ಹ್ಞೂ
ನೀ ಬರ್ಕೊಂಡೇ ಹಾಡ್ತೀಯೋ ಕೇಳ್ಕೊಂಡು ಹಾಡ್ತೀಯೋ ಅದಲ್ಲ, ಹೆಂಗೆ ಹಾಡ್ತೀಯ, ಏನು ಎಕ್ಸ್ಪ್ರೆಷನ್ ಕೊಡ್ತೀಯ, ಏನು ಭಾವನೆಗಳು ಏನು ಅರ್ಥ ಮಾಡ್ಕೊಂಡಿದ್ಯಾ ಅನ್ನೋದು ಇಂಪಾರ್ಟೆಂಟ್.
ಹ್ಞೂ ಫೈನಲ್ ರಿಸಲ್ಟ್. ಹ್ಞೂ ಹ್ಞೂ
ಈ ಥರ ಇವರೆಲ್ಲ ಬಂದು ಬೆಳೆದಿದ್ದು ಅಲ್ಲಿ ಸ್ಕೂಲಿಂದಾನೆ.
ಹ್ಞೂ ಹ್ಞೂ
ಈಗೆಲ್ಲ ಚೆನ್ನಾಗಿ ಬೆಳೆದಿದ್ದಾರೆ, ಚೆನ್ನಾಗಾಗಿದ್ದಾರೆ. ಸಂಗೀತ ಕಲ್ಯಾಣು ಬಂದು ಬರೆಯೋಕ್ಕೆ ಅಂತ ಬಂದಿದ್ದು. ಕಲ್ಯಾಣ ಬಂದು ಕಲ್ಯಾಣಿಗೆ ಇವ್ರದ್ದು ಡೆಲ್ಲಿಗೆ ಇವ್ರದ್ದೆಲ್ಲ ಸಾಹಿತ್ಯಗಳನ್ನ ಕಳಿಸ್ಬೇಕಾಗಿತ್ತು, ಇವರು ಬರೆದಿರೋ ಸಿನಿಮಾದು.
ಹ್ಞೂ ಹ್ಞೂ
ಆಗ ಮೆಜೆಸ್ಟಿಕಲ್ಲಿ ಬುಕ್ ಸಿಗೋದು ಸಿನಿಮಾದ ಹಾಡುಗಳದ್ದು, ಈಗೆಲ್ಲ ಇಲ್ಲ.
ಸಿನಿಮಾ ಹಾಡಿನ ಬುಕ್ಸು. ಹೌದು.
ಆಗ ಆ ಬುಕ್ಸೆಲ್ಲ ತರಿಸಿ ಇರೋ ಕ್ಯಾಸೆಟ್ ಒಂದು ಟೇಪ್ ರೆಕಾರ್ಡ್ ತುಂಬ ಗುಂಡಕ್ಕೆ ಚೆನ್ನಾಗಿ ಬರೆಯವ.
ಹ್ಞೂ ಹ್ಞೂ
ಅವನಿಗೆ ದೊಡ್ಡ ಪೇಪರ್ ಶೀಟು ಒಳ್ಳೆ ಪೆನ್ ಕೊಟ್ಟು ಅದನ್ನೆಲ್ಲ ಒಂದು 2000 3000 ಹಾಡುಗಳನ್ನ ಬರೆಸಿ ಡೆಲ್ಲಿಗೆ ಕಳಿಸ್ಬೇಕಾಯಿತು.
ಹ್ಞೂ ಹ್ಞೂ ಹ್ಞೂ
ಅವನು ಬಂದು ಒಂದು 5-6 ತಿಂಗಳು ಬರ್ದ.
ಹ್ಞೂ ಹ್ಞೂ
ಒಳ್ಳೆ ಸಾಹಿತಿ ನನಗೆ ಪಾಪ, ಅದರಲ್ಲಿ ಇದು ಅದ್ಭುತವಾದ.
ಹ್ಞೂ
ಇಲ್ಲೂ ಬಂದು ಅವರೆಲ್ಲ ಇಲ್ಲಿಂದ ಬಂದು ಬೆಳೆದವರು. ಫಸ್ಟ್ ಎಂಟ್ರಿಗಳನ್ನ ಹೇಳ್ತಾರೆ, ಒಂದು ಬೇಸಿಕ್ ಎಂಟ್ರಿ ಬೇಕು ಒಬ್ಬ ಮನುಷ್ಯಂಗೆ.
ಹ್ಞೂ ಹ್ಞೂ
ಬಂದವರು ಇವತ್ತೆಲ್ಲರೂ ಒಂದೊಳ್ಳೆ ಸ್ಟೇಜಿಗೆ ಬಂದು ಚೆನ್ನಾಗಿದ್ದಾರೆ. ಅವರು ಹೊಸಬ್ರಿಗೆ ಚಾನ್ಸ್, ಯಾರೇ ಬಂದರೂ ಇಲ್ಲ ಅಂತಿರಲಿಲ್ಲ.
ಹ್ಞೂ ಹೌದು.
ಆಮೇಲೆ ಯಾರೇ ಕತೆ ತೊಗೊಂಬಂದರು ಹೇಳಿ ಕೇಳ್ತೀನಿ ನೀನು, ಪೇಷನ್ಸ್.
ಹ್ಞೂ ಹ್ಞೂ
ಯಾರಿಗೆ ಗೊತ್ತು ಯಾವನು ಚೆನ್ನಾಗಿ ಬರೆದಿರ್ತಾನೋ.
ಹೌದು.
ಯಾರೇ ಬಂದು ಸಾಹಿತ್ಯ ಹೇಳಿದ್ರು, ಹ್ಞೂ ಹೇಳಪ್ಪ ಅದೇನು ಬರ್ದೀಯ ಕೊಡೆಯ ನೋಡೋಣ ನಾನು, ಈ ಥರ ಬೆಳೆಸೋ ಬುದ್ಧಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೂ ಅವ್ರು ಹೇಳಿದ ತಕ್ಷಣ ಹೋಗೋದು, ವಾಯ್ಸ್ ರೆಕಾರ್ಡ್ ಮಾಡೋದು, ಅವ್ರು ಕೇಳಿಸೋದು, ಇಡೋದು, ಚೆನ್ನಾಗಿದ್ದವ್ರನ್ನ ಕರೆಸೋರು, ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಈಗ ಇವತ್ತು ಮೀಡಿಯಾ ಚೇಂಜ್ ಆಗಿದೆ, ಝೀ ಎಲ್ಲ ಈಗ ಅಲ್ಲೇ ಆಡಿಷನ್ ಆಗಿ ಒಳ್ಳೊಳ್ಳೆ ಸಿಂಗರ್ಸು, ಎಲ್ಲರಿಗೂ ಒಂದು ಒಳ್ಳೆಯ ಅವಕಾಶ.
ಹೌದು. ಹ್ಞೂ ಹೌದು.
ನಮ್ಮ ಕಾಲದಲ್ಲಿ ಯಾವ TVನೂ ಇರಲಿಲ್ಲ, ಯಾರು ಏನು ರೋಡಲ್ಲಿ ಆಡಿದ್ರೆ ಜನ ಸೇರೋರು.
ಹ್ಞೂ ಹೌದು.
ಈಗ ಜನ ಸೇರೋಂಗಿಲ್ಲ, ಯಾಕೆಂದರೆ ಮನೇಲೇ ಎಲ್ಲ ಬಂದ್ಬಿಡುತ್ತೆ ಆಗ್ಬಿಟ್ಟಿರೋದ್ರಿಂದ.
ಹ್ಞೂ ಹೌದು. ಹ್ಞೂ
ಈಗ ಲೈಫ್ ಕಂಪ್ಲೀಟ್ 2001 ಎಲ್ಲ ಕಂಪ್ಯೂಟ್ರು ಗಿಂಪ್ಯೂಟ್ರು ಎಲ್ಲ ಬಂದಮೇಲೆ ಎಲ್ಲ ಹೋಮ್ ಸ್ಟುಡಿಯೋಗಳು ಮಾಡಿಕೊಂಡು ಅಲ್ಲಲ್ಲೇ ರೆಕಾರ್ಡ್ಗೆ ಲೈವೇ ಇಲ್ಲ ಜಾಸ್ತಿ, ಅಲ್ಲೋ ಇಲ್ಲೋ ಒಂದೊಂದಿದೆ.
ಹ್ಞೂ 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 ಹ್ಞೂ
ಲೈವ್ ನುಡ್ಸೋರಿಗೆಲ್ಲ ತೊಂದರೆನೇ ಆಯಿತು, ಅದು ತುಂಬ ತೊಂದರೆನೇ ಪಟ್ಟರು. ಎಸ್ಪೆಷಲಿ ವೈಲಿನ್ ಸೆಕ್ಷನ್ನು ಮದ್ರಾಸಿಂದ ಇಲ್ಲಿ ಎಲ್ಲ ನೂರಾರು ಜನ ಇದ್ದರು.
ಹಾಂ ಹ್ಞೂ
ಈಗ ಸಿತಾರು, ಫ್ಲೂಟು ಏನೇ ನೀವು ಕೀಬೋರ್ಡಲ್ಲಿ ಹಾಕಿದ್ರು ಆ ಎಕ್ಸ್ಪ್ರೆಷನ್ ಲೈವಲ್ಲಿ ಬರೋದು ಬೇರೆ ಇರುತ್ತೆ, ಕೀಬೋರ್ಡಲ್ಲಿ ಬರೋದು ಬೇರೆ ಇರುತ್ತೆ.
ಹ್ಞೂ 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 ಹೌದು.
ಈ ತಬಲ ನೀವು ಹಾಕ್ಬೋದು, ಎದುರುಗೆ ನುಡ್ಸೋವಾಗ ಆ ಫೀಲು ಆ ಗಮಕ ಇರುತ್ತಲ್ಲ, ಅದು ನಿಮಗೆ ಸಿತಾರು, ಫ್ಲೂಟು, ಆಮೇಲೆ ಶಹನಾಯಿ ತುಂಬ ರೇರು, 4-5 ಜನ ಸಿಗ್ಬೋದು.
ಹ್ಞೂ ಹ್ಞೂ
ಯಾಕೆಂದರೆ ಇದನ್ನೆಲ್ಲ ಕಲಿಯೋಕ್ಕೆ 10 ವರ್ಷ 15 ವರ್ಷ ಬೇಕು.
ಹಾಂ.
ಸೊ ಈಗ ಹುಡುಗರಿಗೆ ಅಷ್ಟು ಪೇಷನ್ಸ್ ಇಲ್ಲ.
ಅಲ್ಲ, ಅದರಿಂದ ಬದುಕು ಕಟ್ಕೊಳಕ್ಕೂ ಆಗಲ್ವಲ್ಲ.
ಆಮೇಲೆ ಈಗ ಗಿಟಾರ್ ಕಲಿಬೇಕು ಅಂದರೆ ಇಲ್ಲ ಬೆರಳು ನೋಡಿ ಈ ಥರ ಹಳ್ಳ ಬೀಳಬೇಕು, 3 ತಿಂಗಳು 6 ತಿಂಗಳು ಬೇಕು ಶಬ್ದ ಬರೋಕ್ಕೆ.
ಹ್ಞೂ ಹ್ಞೂ
ಕೀಬೋರ್ಡಿಂಗ್ ಅಂದರೆ ಟಣ್ ಬಂದ್ಬಿಡ್ತಲ್ಲ ಒಂದು ಸೆಕೆಂಡ್ಗೆ.
ಹೌದು.
So they prefer on these electronic equipment.
fast food ಥರ ಎಲ್ಲ ಫಾಸ್ಟ್.
ಆಮೇಲೆ ಈಗ ಎಲೆಕ್ಟ್ರಾನಿಕಲ್ಲಿ ತುಂಬ ಬುದ್ಧಿ, ಎಲ್ಲ ಫೋನು, ಎಲ್ಲ ಇಮೇಲ್ ಗಿಮೇಲ್ ಎಲ್ಲ. ಆಮೇಲೆ ಎಲ್ಲಿ ಸ್ಟುಡಿಯೋಗೆ ಹೋಗೋದಿಲ್ಲ, ಬಂದು ನುಡ್ಸಿರ್ತಾನೆ, ರೆಕಾರ್ಡ್ ಮಾಡ್ತಾನೆ, ಒಂದು ಮೇಲ್ ಮಾಡ್ತಾನೆ. ಕೇಳ್ಬಿಟ್ಟು ಸರಿ ಇಲ್ಲ ಅಂದರೆ ಕರೆಕ್ಷನ್ ಹೇಳಿದ್ರೆ ತಿರ್ಗಾ ಕರೆಕ್ಷನ್ ಮಾಡ್ಕಳ್ಸಿ, ಒಬ್ರಿಗೊಬ್ರು ಮೀಟಿಂಗ್ ಇಲ್ಲ, ಬರೀ ಈಗ ಇದರಲ್ಲೇ ನಡೀತಾ ಇದೆ.
ಇಲ್ಲ. ಹ್ಞೂ ಹ್ಞೂ
ಇದು ಚೇಂಜ್ ಆಗಬೇಕು, ಆಗ್ತಾಯಿದೆ, ಏನು ತಪ್ಪಿಲ್ಲ ಅದು. ಯಾಕೆಂದರೆ ಮೋಹನ್ ರಾಗ ಅದರಲ್ಲೂ ಅದೇ ಬರೋದು, ನಾವು ನುಡಿಸಿದ್ರು ಅದೇ ಬರೋದು, ಅದೇ ಮಾಡೋದು.
ಹಾಂ.
ಏನಪ್ಪ ಅಂದರೆ ವೇರಿಯೇಷನ್, ಜನ ಒಂದು ಚೇಂಜು ನಡೀತಾ ಇದೆ ಚೆನ್ನಾಗಿ.
ನೀವು ಸಂಗೀತದ ಸೆಕ್ಷನ್ನಲ್ಲಿ ಇದ್ದಿದ್ದರಿಂದ ನಿಮಗೆ ಗಾಯಕರನ್ನು ನೋಡಿರ್ತೀರಿ, ಕಂಪೋಸಿಂಗು ಮಾಡುವಾಗ, ರೆಕಾರ್ಡಿಂಗ್ ಮಾಡುವಾಗೆಲ್ಲ ನೋಡಿರ್ತೀರಿ. ಸಿನಿಮಾ ಕಲಾವಿದರು, ನಾಯಕ ನಾಯಕಿಯರು, ಬೇರೆ ಕಲಾವಿದರು, ಇವ್ರ ಜೊತೆ ಎಲ್ಲ ಏನಾದರೂ ಸಂಪರ್ಕ ಇತ್ತಾ?
ಖಂಡಿತ ಇತ್ತು.
ಹ್ಞೂ. ಯಾವ ರೀತಿ?
ಯಾವ ರೀತಿ ಅಂದರೆ, ನಮ್ಮಣ್ಣ ಪ್ರೊಡ್ಯೂಸ್ ಮಾಡಿ ಕಿಲಾಡಿ ಕಿಟ್ಟು ಇತ್ತಲ್ಲ, ಅಲ್ಲೆಲ್ಲ ನಮ್ಮ ಸುದರ್ಶನ ಮ್ಯಾನೇಜರ್ ಆಗಿದ್ದ.
ಹೌದೌದು. ಹ್ಞೂ ಹ್ಞೂ
ಸೊ ನಾವೇ ಎಲ್ಲರನ್ನೂ ಕರ್ಕೊಂಡೋಗಿ ಕರ್ಕೊಂಬರೋದು, ಊಟ ಕೊಡಿಸೋದು, ಬಿಡೋದು ಎಲ್ಲ ಎಲ್ಲ Vishnuvardhan, ಭಾರತಿಯವರು ಇದ್ದರು, ರಜನಿಕಾಂತ್ ಇದ್ದರು, ಅವ್ರನ್ನೆಲ್ಲ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿ ಬರ್ತಾಯಿದ್ವಿ.
ಹ್ಞೂ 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 ಹಾಂ ಹಾಂ ಹ್ಞೂ
ಒಂದ್ಸಲಿ ರಜನಿಕಾಂತ್ ಮನೆಗೆ hamsaleka ಅವ್ರ ಜೊತೆ ಹೋದೆ.
ಹ್ಞೂ
ಯಾವಾಗ ಈಗ ಒಂದು 10 ವರ್ಷದ ಕೆಳಗಡೆ, 8-9 ವರ್ಷದ ಕೆಳಗಡೆ ಫೋಟೋ ಇದೆ, ತೋರಿಸ್ತೀನಿ ನಾನು.
ಹ್ಞೂ
ಹೋದಾಗ ನೋಡಿ ಗ್ಯಾಪ್ಕ ಇಟ್ಕೊಂಡಿದ್ರು.
ಹಾಂ
ಏನಪ್ಪ ಗುಂಡ ಹಂಗೆ ಇದೆಯಲ್ಲ ಗೋಪಿ ಬಾ ಅಂದರು.
ಹಾಂ ಹಾಂ
hamsaleka ಏನೇ ಅಂದರು. ಹೌದು ಸರ್, ಇವರೆಲ್ಲ ನಮ್ಗೆ ಸಿನಿಮಾಲ್ಲಿ ಕೆಲಸ ಮಾಡಿದರು, ಸೆಕೆಂಡ್ PU 30 ವರ್ಷದ ಗ್ಯಾಪ್ಕ ಇಟ್ಕೊಂಡು ಕರೆದ್ರು.
ಹಾಂ
ಪಾಪ ಅವತ್ತು ಅವ್ರ ಮೇಲೆ ಸಾರು ಅವರು ಮಗನ ಮದುವೆ ಇನ್ವಿಟೇಷನ್ಗೆ ಹೋಗಿದ್ದರು, ಬಾರೆ ಅಂತ ಚೆನ್ನೈಗೆ ಹೋಗಿದ್ವಿ.
ಹಾಂ ಹಾಂ
ಮನೇಲಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಕೂತ್ಕೊಂಡು ನೋಡಿ ಕಾಫಿ ಕುಡಿದು ತಿಂಡಿ ತಿಂದು ಅಂಥ ಗ್ಯಾಪಕ್ಕೆ ಸಿಕ್ತಿ.
ಹ್ಞೂ ಹ್ಞೂ
ಸೊ ಈ ಸಿನಿಮಾದವ್ರದ್ದೆಲ್ಲ, ಯಾಕೆಂದರೆ ಅಲ್ಲಿ ಮ್ಯೂಸಿಕಲ್ ನೈಟ್ ಆಗೋದು ಮೈಸೂರಲ್ಲಿ, ವಿಜಯ ಭಾಸ್ಕರ್ದಾಯಿತು, GK, ಆಗ ಶ್ರೀನಾಥ್, ಇವರು Vishnuvardhan ಎಲ್ಲ ನಮ್ಮ ಮನೆಗೆ ಬರೋರು ಊಟಕ್ಕೆ.
ಹ್ಞೂ ಹ್ಞೂ
ಯಾರೇ ಬಂದರೂ ನಮ್ಮ ಮನೇಲಿ ಒಂದು ಊಟ ಅಂತೂ ಇದ್ದೇ ಇರೋದು, ಎಲ್ಲ ಕರೆದು ಊಟ ಹಾಕಿ ಕಳಿಸ್ತಾಯಿದ್ರು ನಮ್ಮಮ್ಮ.
ಹ್ಞೂ ಹ್ಞೂ ಹ್ಞೂ
ಸೊ ಆಗಿಂದ ಈ ಸಿನಿಮಾದವ್ರ ಜೊತೆ ಆಮೇಲೆ ರೆಕಾರ್ಡಿಂಗ್ ಆಗೋವಾಗ ಎಲ್ಲ ಹೀರೋಗಳು ಹೀರೋಯಿನ್ ಎಲ್ಲರೂ ಬರೋರಲ್ಲ.
ಹ್ಞೂ ಹ್ಞೂ
ಸೊ ಇವು ಪಕ್ಕದಲ್ಲೇ ಇದ್ದಿದ್ದರಿಂದ ಎಲ್ಲರೂ ಮಾತಾಡ್ಸೋರು, ಎಲ್ಲರೂ ಗುರ್ತಿದ್ರು.
ಹ್ಞೂ ಹ್ಞೂ
ಅದರಿಂದ ಅದು ಅವ್ರ ಕ್ಯಾರೆಕ್ಟರ್ಗಳು ನಾವು ನೋಡೋವು, ಆನಂದ ಪಡೋವು.
ಹ್ಞೂ ಹ್ಞೂ
ಎಕ್ಸ್ಟ್ರಾರ್ಡಿನರಿ ಕ್ಯಾರೆಕ್ಟರ್ಗಳು ಮಾಡೋರು ಇದ್ದರು.
ಹ್ಞೂ.
ಸಹನಟಿಗರು ಸಹನಟಿಯರು ಯಾರೇ ಆಗಲಿ ಮಾಡಿ ಚೆನ್ನಾಗಿ ಮಾಡ್ತಾಯಿದ್ವಿ.